ಡಿಕೆಶಿ ಬಣ ಸಿದ್ದು ಬಣದಿಂದ ಶಾಸಕರ ಖರೀದಿ ವಿಚಾರಕ್ಕೆ ಸಂಬಂಧಪಟ್ಟಂತೆ prahaladjoshi ಹೇಳಿಕೆಗೆ ramalingareddy ಕೌಂಟರ್ ಕೊಟ್ಟಿದ್ದಾರೆ. ಡಿಕೆಶಿ ಬಣ ಮತ್ತು ಸಿದ್ದು ಬಣದಿಂದ ಶಾಸಕರ ಖರೀದಿ ಮಾಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸಚಿವ prahaladjoshi ಅವರ ಹೇಳಿಕೆಗೆ ramalingareddy ಕೌಂಟರ್ ಕೊಟ್ಟಿದ್ದಾರೆ. ನಮ್ಮ ಪಕ್ಷದಲ್ಲಿ ಖರೀದಿಗೆ ಯಾರೂ ಇಲ್ಲ. ಜೋಶಿ ರಾಜ್ಯ ದೇಶದ ಅಭಿವೃದ್ಧಿ ಬಗ್ಗೆ ಮಾತನಾಡಲ್ಲ, ನೆಗೆಟಿವ್ ಮಾತನಾಡಿಲ್ಲ ಅಂದ್ರೆ ಅವರಿಗೆ ನಿದ್ದೆ ಬರಲ್ಲ. ಸಿದ್ದರಾಮಯ್ಯಗೆ ಡಿಕೆಶಿ ಸೇರಿದಂತೆ ಎಲ್ಲರ ಬೆಂಬಲವೂ ಕೂಡ ಇದೆ. ಡಿಕೆಶಿ ಬಣ ಸಿದ್ದು ಬಣ ಅಂತ ಏನೂ ಇಲ್ಲ. ಜೊತೆಗೆ ಇಲ್ಲಿ ನಮ್ಮ ಶಾಸಕರು ಯಾರೂ ಕೂಡ ಖರೀದಿಗೆ ಅಂತ ಇಲ್ಲ. ಸೊ don't worry, ಎಲ್ಲರ ಬೆಂಬಲವೂ ಕೂಡ ಸಿದ್ದರಾಮಯ್ಯನವರಿಗಿದೆ. ಜೋಶಿ ರಾಜ್ಯ ದೇಶದ ಅಭಿವೃದ್ಧಿ ಬಗ್ಗೆ ಮಾತನಾಡಲ್ಲ, ಬರೀ ನೆಗೆಟಿವ್ ಮಾತಾಡ್ತಾರೆ. ನೆಗೆಟಿವ್ ಮಾತಾಡಿಲ್ಲ ಅಂದ್ರೆ ಅವ್ರಿಗೆ ನಿದ್ದೆನೇ ಬರಲ್ಲ. ಸಿದ್ದರಾಮಯ್ಯ ಅವರಿಗೆ ಡಿ ಕೆ she ಸೇರಿದಂತೆ ಎಲ್ಲರ ಬೆಂಬಲ ಇದೆ, ಸೊ ನೋ ಪ್ರಾಬ್ಲಮ್ ಅಂತ ಹೇಳಿ ಮಾತನಾಡಿದ್ದಾರೆ.
ನೋಡ್ತೀನಿ, ಖರೀದಿಗೆ ಯಾರು ಇಲ್ಲಪ್ಪ ಅವರು. ನಾನು ಜ prahaladjoshi ಅವ್ರು ನೋಡ್ತೀನಿ, ರಾಜ್ಯದ ಅಭಿವೃದ್ಧಿ ಬಗ್ಗೆ ಮಾತಾಡೋದೇ ಇಲ್ಲ ಅವರು, ಅಥವಾ ದೇಶದ ಅಭಿವೃದ್ಧಿ ಬಗ್ಗೆ ಯಾವತ್ತೂ ಮಾತಾಡಲ್ಲ, ಬರೀ ನೆಗೆಟಿವ್ ಮಾತಾಡೋದೇ congress ಮೇಲೆ. ಅವ್ರಿಗೆ ನೆಗೆಟಿವ್ ಮಾತಾಡಲಿಲ್ಲ ಅಂದ್ರೆ ನಿದ್ರೆನೇ ಬರಲ್ಲ. ಈ ಬಿಜೆಪಿ ಅವ್ರಿಗೆ ಹಾಗೆ ಅಷ್ಟೇ, ಖರೀದಿಗೆ ಯಾರು ಇಲ್ಲಪ್ಪ ಅವರು. ನಾನು ಜ prahaladjoshi ಅವ್ರು ನೋಡ್ತೀನಿ, ರಾಜ್ಯದ ಅಭಿವೃದ್ಧಿ ಬಗ್ಗೆ ಮಾತಾಡೋದೇ ಇಲ್ಲ ಅವರು, ಅಥವಾ ದೇಶದ ಅಭಿವೃದ್ಧಿ ಬಗ್ಗೆ ಯಾವತ್ತೂ ಮಾತಾಡಲ್ಲ, ಬರೀ ನೆಗೆಟಿವ್ ಮಾತಾಡೋದೇ congress ಮೇಲೆ. ಅವ್ರಿಗೆ ನೆಗೆಟಿವ್ ಮಾತಾಡಲಿಲ್ಲ ಅಂದ್ರೆ ನಿದ್ರೆನೇ ಬರಲ್ಲ. ಈ ಬಿಜೆಪಿ ಅವ್ರಿಗೆ ಹಾಗೆ ಅಷ್ಟೇ, ಖರೀದಿಗೆ ಯಾರು ಇಲ್ಲಪ್ಪ ಅವರು. ನಾನು ಜ prahaladjoshi ಅವ್ರು ನೋಡ್ತೀನಿ, ರಾಜ್ಯದ ಅಭಿವೃದ್ಧಿ ಬಗ್ಗೆ ಮಾತಾಡೋದೇ ಇಲ್ಲ ಅವರು, ಅಥವಾ ದೇಶದ ಅಭಿವೃದ್ಧಿ ಬಗ್ಗೆ.